ಕನ್ನಡವು ತಮಿಳಿನಿಂದ ಹುಟ್ಟಿದೆ ಎಂಬ ಕಮಲ್ ಹಾಸನ್ ಹೇಳಿಕೆಗೆ ಹೈಕೋರ್ಟ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಕಮಲ್ ಹಾಸನ್ ಅವರ ಅರ್ಜಿಯನ್ನ ತಿರಸ್ಕರಿಸಿದ್ದು, ಕನ್ನಡಿಗರ ಬಳಿ ಕ್ಷಮೆ ಕೇಳಲು ಹಿಂಜರಿಯುತ್ತಿರುವುದೇಕೆ ಎಂದು ಪ್ರಶ್ನಿಸಿದ್ದಾರೆ. ಅಲ್ಲದೆ ಕ್ಷಮೆ ಕೇಳುವವರೆಗೆ ಕರ್ನಾಟಕದಲ್ಲಿ ಥಗ್ ಲೈಫ್ ಚಿತ್ರ ಬಿಡುಗಡೆಗೆ ತಡೆ ನೀಡಲಾಗಿದೆ. ಥಗ್ ಲೈಫ್ ಚಿತ್ರ ಬಿಡುಗಡೆ ಸಂಬಂಧ ನಟ ಕಮಲ್ ಹಾಸನ್ ಅರ್ಜಿಯನ್ನ ಪುರಸ್ಕರಿಸದೆ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ ನಾಗಪ್ರಸನ್ನ ಅವರು ಕನ್ನಡಿಗರ ಬಳಿ ಕ್ಷಮೆ ಕೇಳಲು ಹಿಂಜರಿಕೆ ಯಾಕೆ? ಕನ್ನಡ ತಮಿಳಿನಿಂದ ಹುಟ್ಟಿದೆ ಎಂಬ ಹೇಳಿಕೆ ನೀಡಲು ನೀವೇನು ಇತಿಹಾಸಕಾರರೇ ಅಥವಾ ಭಾಷಾ ತಜ್ಞರೇ ಎಂಬ ಪ್ರಶ್ನೆಯ ಮೂಲಕ ಕನ್ನಡಿಗರ ಮನಗೆದ್ದಿರುವ ಅವರು ಚಲನಚಿತ್ರದಲ್ಲಿಯೂ ನಟಿಸಿದ್ದಾರೆ. ಇಪ್ಪತ್ತೇಳು ವರ್ಷಗಳು ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ವಕೀಲರಾಗಿದ್ದಾಗ ನಾಗತಿಹಳ್ಳಿ ಚಂದ್ರಶೇಖರ್ ನಿರ್ದೇಶನದ ರಮೇಶ್ ಅರವಿಂದ್ ನಟನೆಯ ಹೂಮಳೆ ಚಿತ್ರದಲ್ಲಿ ನಟಿಸಿದ್ರು. ನಾಯಕನ ತಂಗಿಯ ಲವರ್ ಪಾತ್ರವನ್ನ ನಾಗಪ್ರಸನ್ನ ಅವರು ನಿರ್ವಹಿಸಿದ್ರು.
ಅಳಿಯಂದಿರು ಒಳ್ಳೇರು ಅಂತ ಇಷ್ಟೊಂದ್ ಸಲಿಗೆ ತಗೋಬಾರ್ದು ಕಣೆ.
ಅನ್ಲಿ ಬಿಡಿಯತ್ತೆ, ಅವಳ ಅಂದ ತಕ್ಷಣ ನಾನು ಈ ಮನೆ ಬಿಟ್ಟು ಹೋಗ್ತೀನಾ? ಈ ಮನೆ ಊಟದ ಮಹಿಮೆನೆ ಆಗಿದೆ.
ಹ್ಮ್.
ನಮ್ ತಂದೆ ತಾಯಿನೂ ಇಲ್ಲಿಗೆ ಬಂದು ಕ್ಯಾಂಪ್ ಮಾಡಿ ಅಂತ ಹೇಳೋಣ ಅಂತಿದ್ದೀನಿ.
ಸೊಂಪಾಗಿ ನಿದ್ದೆ ಮಾಡ್ಬೇಕು ಅನ್ನುವಾಗ ಶಾಂಪು ಅಡ್ವರ್ಟೈಸ್ಮೆಂಟ್ ತೋರ್ತಾರೆ. ಛೆ.
ಹಾ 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 ನೀವೆಲ್ಲ ಅಡ್ವರ್ಟೈಸ್ಮೆಂಟ್ ಬಗ್ಗೆ ಇಷ್ಟೊಂದು ಮಾತಾಡ್ತಿದ್ರಲ್ಲ, ಈಗ ನಮ್ ಸಂತೋಷ್ ಮಾಡ್ತಿರೋದು ಅದೇ ಕೆಲಸ ಅಲ್ವಾ?